ರಾವಣ ಹಾಗೂ ಜಟಾಯುವಿನ ಹೋರಾಟದಲ್ಲಿ ರಾವಣ ಜಟಾಯುವಿನ ರೆಕ್ಕೆಯನ್ನು ಕತ್ತರಿಸಿದಾಗ ಜಟಾಯು ಹೋಗಿ ಯಾವ ಬೆಟ್ಟದಲ್ಲಿ ಬಿತ್ತು? ಕೇರಳದಲ್ಲ ಅಥವಾ ಕರ್ನಾಟಕದಲ್ಲ ಎನ್ನುವುದೇ ಈ ವಿಡಿಯೋ. ಜಟಾಯುವಿನ ಸಮಾಧಿ ಹುಡುಕುತ್ತಾ ಹೊರಟಾಗ ಆರ್ಕಾಲಜಿಕಲ್ ಡಿಪಾರ್ಟ್ಮೆಂಟ್ ಸರ್ವೆ ಪ್ರಕಾರ ಸಿಕ್ಕ ಸ್ಥಳವೇ ಚಿತ್ರದುರ್ಗ ಜಿಲ್ಲೆಯ molakalmuru ತಾಲೂಕಿನ ಧರ್ಮಸಾಗರ ಎನ್ನುವ ಸುಂದರ ಹಾಗೂ ಚಿಕ್ಕ ಗ್ರಾಮದ ಹೊರಗಡೆ ಇರುವ ಬೆಟ್ಟದಲ್ಲಿ.
ಚಿತ್ರದುರ್ಗದ ಜಿಲ್ಲೆಯಲ್ಲಿ ಅತ್ಯಂತ ಎತ್ತರದ ಬೆಟ್ಟಗಳಲ್ಲಿ ಇವು ಎರಡು ಕೂಡ, ಅಂದರೆ ಒಂದು ದೊಡ್ಡದಾದ ಬೆಟ್ಟಗಳಿವೆ. ನಮಗೆ ಒಂದು ಬೆಟ್ಟಕ್ಕೆ ಮುಖಾಂತರ ಹೋಗೋಕೆ ಮೆಟ್ಟಿಲು ಸಹಾಯ ಇದೆ. ಮತ್ತು ಒಂದು ಅದು ಜಟಂಗಿ ರಾಮೇಶ್ವರ ದೇವಸ್ಥಾನದ ಒಂದು ಬೆಟ್ಟ. ಇದಾದಮೇಲೆ ನಮಗೆ ಇಲ್ಲಿದೆ ನೋಡಿ ಜಟಾಯುವಿನ ಒಂದು ಸಮಾಧಿ ಇರುವಂತಹ ಆ ಬೆಟ್ಟದಕ್ಕಿಂತ ಎತ್ತರದ ಬೆಟ್ಟ. ಓಕೆ, ಆ ಒಂದು ಬೆಟ್ಟಕ್ಕೆ ಇವತ್ತು ಟ್ರೆಕ್ಕಿಂಗ್ಗೆ ಹೋಗ್ತಾ ಇದ್ದೀನಿ. ಬನ್ನಿ ನೋಡೋಣ ಯಾವ ರೀತಿ ಇರುತ್ತೆ ಆ ಒಂದು. ಹೋಗ್ತಾ ಹೋಗ್ತಾ ನಾನು ಆ ಒಂದು ಬೆಟ್ಟದ ಆ ಒಂದು ಜಟಾಯುವಿನ ಸಮಾಧಿಯ ಹಿಸ್ಟ್ರಿ ಕೂಡ ಹೇಳ್ತೀನಿ, ಮತ್ತು ಆ ದೇವಸ್ಥಾನದ ಒಂದು ಹಿಸ್ಟ್ರಿ ಕೂಡ ಹೇಳ್ತೀನಿ. ಬನ್ನಿ, ಯಾರಾದರೂ ಸಿಕ್ಕರೆ ಅವ್ರ ಜೊತೆನೂ ಮಾತಾಡೋಣ. ಇನ್ನೂ ಒಂದು ಫಿಫ್ಟಿ ಪರ್ಸೆಂಟ್ ಹತ್ತಿದ್ದೀನಿ, ಇನ್ನೊಂದು ಸ್ವಲ್ಪ ಫಿಫ್ಟಿ ಪರ್ಸೆಂಟ್ ಬಾಕಿ ಇದೆ. ಹೋಗೋಣ ಬನ್ನಿ, ಹತ್ತೋಣ. ಜಟಾಯು ಬೆಟ್ಟದ ಸುತ್ತಲೂ ಒಂದು ಹದ್ದು ರೌಂಡ್ ಹೊಡಿತಾನೇ ಇದೆ ನೋಡಿ, ರೌಂಡ್ ಹೊಡಿತಾನೇ ಇದೆ. ರೀ ತೋರಿಸ್ತೀನಿ. ಹಾಂ, ಅಲ್ಲಿ ನೋಡಿ, ಇಲ್ಲೇ ಜಟಾಯು ಬೆಟ್ಟ ಇರೋದೇ ಇದೆ. ಇದು ಜಟಾಯು ಬೆಟ್ಟ, ಮತ್ತು ಅದ್ರ ಮೇಲೆ ಹದ್ದು ಜಟಾಯುನೇ, ಜಟಾಯು ಸಮಾಧಿ ಆಗಿರುವಂತಹ ಒಂದು ಸ್ಥಳ ಆ ಬೆಟ್ಟದ ಮೇಲಿದೆ. ನಾವು ಇವಾಗ ಇಷ್ಟು ಬೆಟ್ಟಗಳನ್ನು ಹತ್ಕೊಂಡು ಮೇಲೆ ಬಂದಿದ್ದೀವಿ. ಇನ್ನು ಆ ಬೆಟ್ಟದೇ ನಮ್ಮ ಟಾರ್ಗೆಟ್. ನೋಡಿ, ಆಲ್ರೆಡಿ ನಮಗೆ ಟೈಮ್ ಎಷ್ಟಾಗಿದೆ ಅಂದರೆ ಸಿಕ್ಸ್ಟೀನ್ ಜೀರೋ ಫೈವ್, ಅಂದರೆ ಫೋರ್ ಓ ಕ್ಲಾಕ್ ಆಗಿದೆ. ಇನ್ನೇನು ಎರಡು ತಾಸಲ್ಲಿ ನಾವು ಕಂಪ್ಲೀಟ್ ಮಾಡಬೇಕು. ಇನ್ನೇ ಮಾಡಿಲ್ಲ ಅಂದರೆ ನಾವು ಮನೆಗೆ ಹೋಗೋದೆ. ಇನ್ನು ನಾರ್ಮಲ್ ಪರ್ಸನ್ ಬಂದರೆ, ನೀವು ಈ ಒಂದು ಬೆಟ್ಟಕ್ಕೆ ಬಂದರೆ ಲಗೇಜ್ ಗಿಗೇಜ್ ಜಾಸ್ತಿ ತರಬೇಡಿ. ನಾನು ತಪ್ಪಿ ತಂದ್ಬಿಟ್ಟಿನಿ. ಒಂದು ಡ್ರೋನು, ಒಂದು ಟೂ ಲೀಟ್ರ್ ವಾಟರ್ ಬಾಟ್ಲು, ಮತ್ತು ಇವಾಗ ಆ ಒಂದು ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ. ಅಲ್ಲಿ ಒಬ್ಬರು ಸ್ವಾಮಿಗಳು ಕುಂತಿದ್ದಾರೆ, ಅವ್ರನ್ನೂ ಮಾತಾಡ್ಸೋಣ. ಸ್ವಾಮಿಗಳೇ, ಭಯ ಭಯ ಆಗ್ತಿದೆ, ಮಾತಾಡ್ಸೋಣ ಏನಾಗುತ್ತೆ. ಮೊಬೈಲ್ ಹಿಡ್ಕೊಂಡು ಕುಂತಿದ್ದಾರೆ ಪಾಪ. ನಮ್ಮ ಧೈರ್ಯಕ್ಕೆ ಒಬ್ಬರು ಇದ್ದಾರೆ, ಅವ್ರನ್ನೂ ಮಾತಾಡ್ಸೋಣ ಬನ್ನಿ. ನಾವು ಕೊಪ್ಪಳದಿಂದ ಬಂದಿದ್ದೀವಿ ಸ್ವಾಮಿಗಳೇ.
ತಾವಿರೋದು ಸ್ವಾಮಿ ಅರ್ಚಕರಾ?
ನಾವು ಅರ್ಚಕರು ಜಟಂಗಿ. ನಾಳೆ ಬೆಳಿಗ್ಗೆ ಒಂದು ರುದ್ರಾಭಿಷೇಕ, ಆಮೇಲೆ ಜವಳ ಐತೆ.
ಹಾಂ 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 ಹಾಂ
ಅದಕ್ಕೆ ಇವತ್ತೆಲ್ಲ ಪೂರ್ವಭಾವಿ ಎಲ್ಲ ರೆಡಿ ಮಾಡ್ಕೊಂತೀವಿ.
ಹೌದೌದು.
ಹ್ಞೂ ಸರ್. ಏನು ಯೂಟ್ಯೂಬಾ ನಿಮ್ದು? ಯೂಟ್ಯೂಬ್ channel ಯಾವುದು?
ಹಾಂ, YouTube YouTube channel Chand chaaraniga ಅಂತೇಳಿ. ಹ್ಞೂ ಸ್ವಾಮಿಗಳೇ, ಈ ದೇವಸ್ಥಾನದ ಬಗ್ಗೆ ನಿಮ್ಮ ಅಭಿಪ್ರಾಯ?
ಇದು ರಾಮಾಯಣ ಎಲ್ಲರಿಗೂ ಗೊತ್ತಿರೋಂತಕ್ಕಂಥ ವಿಷಯ.
ಹೌದೌದು.
ರಾಮ ಲಕ್ಷ್ಮಣ ಸೀತೆ ಕಾಡಿಗೆ ಹೋದಾಗ ರಾವಣ ಮಾರುವೇಷದಿಂದ ಜ ಜಿಂಕೆ ವೇಷ ಒಟ್ಟು ಮಾರುವೇಷದಿಂದ ಸೀತೆನ ಕದ್ಕೊಂಡು ಬರ್ಬೇಕಾದ್ರೆ ಅಪಹರಣ ಮಾಡೋಕೆ ಬಂದಾಗ ಇಲ್ಲಿ ಜಟಾಯು ಪಕ್ಷಿ ಹಾರಾಡ್ತಾರೆ.
ಅಪಹರಣ ಮಾಡೋದಕ್ಕೆ.
ಜಟಾಯಿ ಸಂಪಾತಿ ಅಣ್ಣ ತಮ್ಮ ಅವರು ನಾನು ಮೇಲೆ ಹೋಗ್ಬೇಕು ನಾನು ಮೇಲೆ ಹೋಗ್ಬೇಕು ಅಂತಂತೇಳಿ ಅವರಿಬ್ಬರಿಗೆ ಭಾಳ ಪೈಪೋಟಿರ್ತೈತೆ.
ಹೌದೌದು. ಹಾಂ
ಸೂರ್ಯನ ಹತ್ರ ಸಂಪಾತಿ ಹೋದಾಗ ಅದು ಏನೋ ಇದಾಗಿ ಕೆಳಗೆ ಬಿದ್ದಿದ್ದಾಗ್ಬಿಡ್ತೈತೆ. ಜಟಾಯು ಪಕ್ಷಿ ಹಾರಾಡ್ತಿರ್ತೈತೆ ಸರ್.
ಹ್ಞೂ ಹ್ಞೂ
ಅವಾಗ ರಾಮ ಲಕ್ಷ್ಮಣ ರಾವಣ ಸೀತೆನ ಕರ್ಕೊಂಡು ಬರ್ಬೇಕಾದ್ರೆ ರೋದನೆ ಮಾಡ್ತಿರ್ತಾಳೆ, ಯಾರಾದರೂ ಕಾಪಾಡಿ ಅಂತಂತೇಳಿ.
ಹ್ಞೂ
ಅವಾಗ ಇಲ್ಲಿ ಜಟಾಯು ಪಕ್ಷಿ ಹಾರಾಡ್ತಿತ್ತಲ್ಲ, ಜಟಾಯಿಗೂ ರಾವಣಗೂ ಯುದ್ಧ ನಡೆಯುತ್ತೆ.
ಓಹೋ ಹ್ಞೂ ರಾವಣನಿಗೆ.
ಜಟಾಯು ಪಕ್ಷಿಗೂ ರಾವಣಗೂ ಘನಘೋರ ಯುದ್ಧ ನಡೆಯುತ್ತೆ.
ಹ್ಞೂ ಹ್ಞೂ
ಅವಾಗ ಜಟಾಯು ಪಕ್ಷಿ ರೆಕ್ಕೆ ಕಡ್ದು ಬಿಡ್ತದೆ. ಆ ಕಡೆ ಬೆಟ್ಟದಾಗ ಸಮಾಧಿ ಐತೆ ಸರ್, ಅಲ್ಲಿ ಬೆಟ್ಟದಾಗ.
ಹೌದೌದು.
ಹ್ಞೂ ಆ ಸಮಾಧಿ ಐತೆ ಅಲ್ಲಿ ಜಟಾಯು ಪಕ್ಷಿ.
ಹ್ಞೂ
ಜಟಾಯು ಪಕ್ಷಿ ರಾಮ್ ರಾಮ್ ಅಂತಿರ್ತೈತೆ. ಅವ ರಾಮ ಲಕ್ಷ್ಮಣ ಬರ್ತಾ ಇರ್ಬೇಕಾದ್ರೆ ಫಸ್ಟಿಗೆ ಇನ್ಫಾರ್ಮೇಷನ್ ಕೊಟ್ಟಿರೋದೇ ಜಟಾಯು ಪಕ್ಷಿ, ಸೀತೆನ ರಾವಣ ತಗೊಂಡೋಗಿರೋದು ಅಂತಂತೇಳಿ.
ಹೌದು. ಹ್ಞೂ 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 ಹ್ಞೂ
ಅವಾಗ ರಾ ರಾಮಗ ಜಟಾಯು ಪಕ್ಷಿ ಇಲ್ಲಿ ಒಂದು ಲಿಂಗ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಕೇಳ್ಕೊಂಡಾಗ ಅವಾಗ ಅಲ್ಲ ಆಂಜನೇಯನ ಕಳಿಸಿರ್ತಾರೆ ಇದಕ್ಕೆ ಕಳ್ಸೋಕೆ ಕಾಶಿಗೆ.
ಕೋರಿಕೆ. ಹ್ಞೂ ಹ್ಞೂ ಹ್ಞೂ
ತರತಟ್ಟಿಗೆ ಲೇಟಾಗಿರೋದಕ್ಕೆ ಉದ್ಭವ ಲಿಂಗಗಳಿಗೆ ಉದ್ಭವ ಲಿಂಗಕ್ಕೆ ಜೀವ ಕಳ್ತು ಬಿಡ್ತಾನೆ ರಾಮ.
ಓಹೋ
ಜಟಾಯು ಜಟಂಗಿ ರಾಮ ಮಾಡಿರೋದು ಈಶ್ವರ, ಜಟಂಗಿ ರಾಮೇಶ್ವರ ಅಂತ.
ಹಾಂ ಹಾಂ ಹಾಂ
ಅದು ಇವು ಕಾಶಿಯಿಂದ ತಂದಿರೋ ಲಿಂಗಗಳು ಅಲ್ಲೇ ಪ್ರತಿಷ್ಠಾಪನೆ ಮಾಡ್ತಾರೆ ಸರ್. ಆ ಕಡೆಗೊಂದು ಈ ಕಡೆಗೊಂದು ಅವು ಅದಾವ ಐದು ಅದು ಇಷ್ಟು ನೋಡಿ ಸರ್ ದೇವಸ್ಥಾನ.
ಓಹೋ ಹೋ ಇದಾವಲ್ಲಿ. ಹಾಂ ಹಾಂ ಹಾಂ
ಆಮೇಲೆ ಗಂಡುಗಲಿ ಕುಮಾರರಾಮನ ಮನೆ ದೇವರು,
ಹಾಂ ಹಾಂ ಗಂಡುಗಲಿ ಕುಮಾರರಾಮನ ಮನೆ ದೇವರು.
ಮನೆ ದೇವರು ಕಂಪಲಿ ರಾಯ.
ಹ್ಞೂ ಹ್ಞೂ ಹ್ಞೂ
ಅವರಿಗೆ ಮಕ್ಕಳಾಗಿರಲ್ಲ ಸರ್.
ಹ್ಞೂ
ಅವ್ರಿಗೆ ಇಲ್ಲಿ ಬಂದು ಇಲ್ಲಿ ಪ್ರ ಪ್ರಚಲಿತಗೊಂಡು ಬಿಡ್ತೈತೆ, ಇಲ್ಲಿ ರಾಮ ಪ್ರತಿಷ್ಠಾಪನೆ ಮಾಡ್ರ ಲಿಂಗ ಅಲ್ಲಿಗೆ ಹೋಗಿ ಬಂದರೆ ಇಷ್ಟಾರ್ಥಗಳು ಈಡೇರ್ತವೆ ಅಂತಂತೇಳಿ. ಆಗ ಅವರಿಗೆ ಗೊತ್ತಾಗುತ್ತೆ.
ಹ್ಞೂ
ಗೊತ್ತಾದಾಗ ಅವ್ರು ಬಂದು ಇಲ್ಲಿ ಸೇವೆ ಮಾಡ್ತಾರೆ ಕಂಪ್ಲಿ ರಾಯ ಅವರೆಲ್ಲ.
ಓಹೋ ಹೋ ಹ್ಞೂ ಹ್ಞೂ
ತದನಂತರ ಗಂಡುಗಲ್ಲಿ ಕುಮಾರರಾಮ ಹುಡ್ತಾನೆ.
ಓಹೋ
ಆವಾಗ ಇಲ್ಲೆಲ್ಲ ದೇವಸ್ಥಾನಗಳು ಅವೆಲ್ಲ ಇವೆಲ್ಲ ಕಟ್ಟಿರೋದು ಎಲ್ಲ ಇದು ಮಾಡಿರೋದು ಎಲ್ಲ ಭಾಳ ಚ ಇಂಪ್ರೂವ್ ಆಗೈತೆ ಸರ್ ಅವಾಗ ದೇವಸ್ಥಾನ.
ಹ್ಞೂ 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 ಅಂದರೆ ಪೂಜೆ ಯಾವಾಗ ನಡೆಯುತ್ತೆ?
ಅಷ್ಟು ಇದು ದೇವಸ್ಥಾನ.
ದಿನನಿತ್ಯ ಪ್ರತಿ ಸೋಮವಾರ.
ಸೋ ಪ್ರತಿ ಸೋಮವಾರ ಪ್ರತಿ ಸೋಮವಾರ ಶುಕ್ರವಾರ ಶುಕ್ರವಾರ ನಡೀತದೆ
ಹಾಂ ಹಾಂ ಈಗ ನೆಕ್ಸ್ಟ್ ಮುಂದಿನ ವಾರ ಶಿವರಾತ್ರಿ ಇದೆ.
ಶಿವರಾತ್ರಿ.
ಹಾಂ
ಫುಲ್ಲು ರಾತ್ರೆಲ್ಲ ಅಭಿಷೇಕ ಸರ್.
ಹ್ಞೂ ಹ್ಞೂ
ಆಮೇಲೆ ಭಾರಿ ಜನ ಭಾರಿ ಜನ ಸೇರ್ತಾರೆ ಅಲ್ಲಿ ಶಿವರಾತ್ರಿ, ಯುಗಾದಿ ಯುಗಾದಿ
ಹ್ಞೂ ಒಂದು ಎಷ್ಟನೇ ಶತಮಾನದ್ದಿರ್ಬೋದು ಸ್ವಾಮಿಗಳೇ ದೇವಸ್ಥಾನ?
ಸರ್. ನೀವೆಲ್ಲ ಲೆಕ್ಕ ಹಾಕ್ಬಿಡ್ರಿ, ರಾವಣ ಲಿಂಗ ರಾಮಾಯಣ ಕಾಲದ್ದು, ಈಗಿಂದಂತೂ ಅಲ್ಲ.
ಹಾಂ, ರಾಮಾಯಣ ಕಾಲದ್ದು ಮತ್ತೆ. ಹೌದು ಹೌದು ಹೌದು. ಹಾಂ ಹಾಂ ಅಂದರೆ ಅಲ್ಲಿ ನಮ್ಮದು ಜಟಾಯು ಪಕ್ಷಿ ಅಲ್ಲಿ ರೆಕ್ಕೆ ಕ ಈ ಕತ್ತರಿಸಿದಾಗ ಅಲ್ಲಿ ಬಂದು ಬೀಳುತ್ತೆ, ಅಲ್ಲೇ ಸಮಾಧಿ ಮಾಡುತ್ತೆ.
ಹ್ಞೂ ಸಮಾಧಿ ಸಮಾಧಿ ಸ ಬಿದ್ದತ್ತು. ಹ್ಞೂ, ಸಮಾಧಿ ಆಯ್ತು
ಮತ್ತು ಅಲ್ಲಿ ಅಲ್ಲಿ ಯಾವುದು ತಮಿಳ್ನಾಡಲ್ಲಿದೆ ಅಂತ ಹೇಳಿ.
ಹೇಳ್ತಾರೆ.
ಹಾಂ ಹಾಂ, ಕರೆಕ್ಟ್ ಕರೆಕ್ಟ್.
ನಮಗೆ ದೊಡ್ಡವ್ರು ಹೇಳಿದ್ದು ನಾವು ಹೇಳ್ತೀವಿ ನಮ್ಮ ನಾವು ಆಗಿನ ಕಾಲದಾಗ ಇದ್ವಿ, ಮತ್ತು ಅವ್ರು ಹೇಳಿದ್ದು ನಾವು ಹೇಳ್ತೀವಿ.
ಹಾಂ, ಇಲ್ಲ ಇಲ್ಲ ಇಲ್ಲ. ಹ್ಞೂ, ಇದು ಆರ್ಕಾಲಜಿಕಲ್ ಡಿಪಾರ್ಟ್ಮೆಂಟ್ ಅವರೆಲ್ಲ ಇಲ್ಲೇ ಇದೆ ಅಂತ ಹೇಳ್ತಾ ಇದ್ದಾರೆ.
ಡಿಪಾರ್ಟ್ಮೆಂಟ್ ಆರ್ಕಾಲಜಿಕಲ್ ಡಿಪಾರ್ಟ್ಮೆಂಟಿಗೆ ಸೇರುತ್ತೆ ನಮ್ಮ ದೇವಸ್ಥಾನ, ನಮ್ಮ ಮುಜರಾಯಿ ಇಲಾಖೆಗೂ ಸೇರುತ್ತೆ.
ಹೌದೌದು ಹೌದು,
ಹೆಂಗೋ ನಾವು ಪುಣ್ಯ ನೋಡ್ರಿ, ನಾವೇನೋ ಬಂದು ಇಲ್ಲಿ ಒಬ್ಬರೇ ಬಂದು ಒಬ್ಬರೇ ಬರೋ ಜಾಗ ಅಲ್ಲ ಸರ್, ಸ್ವಲ್ಪ ಕರಡಿಗಳು ಅದಾವ.
ನಮಗೂ ಹೌದು. ನನಗೆ ಅಲ್ಲಿ ಕೆಳಗಡೆ ಕೇಳಿದೆ ನಾನು, ಅಲ್ಲಿ ಯಾರೊಬ್ರು ಕುರಿ ಕಾಯೋರಿದ್ರು, ಅವ್ರೇನಂದ್ರು ಅರ್ಚಕರು ಹೋಗಿದ್ದಾರೆ ಮೇಲೆ ಅಂತಂದ್ರು.
ಯಾರಿದ್ರು ಅಲ್ಲಿ? ಯಾರಿಲ್ಲ. ಹಾಂ, ನೀವು ಬಂದಿದ್ದು ನೋಡಿದೆ, ನೀವು ಅಲ್ಲಿ ಗಾಡಿ ನಿಂದ್ರಿಸಿದ್ರಿ ಸೆಂಟ್ರಿನಾಗ.
ಸ್ವಲ್ಪ ಧೈರ್ಯ ಬಂತು ನನಗೆ. ಹೌದು, ಹಾಂ ಹಾಂ ಹಾಂ, ಹೌದು.
ಫೈನಲಿ ಬೆಟ್ಟ ಹತ್ತಿದ ತಕ್ಷಣ ಕೋಟೆಯ ಹಾಗೆ ಕಾಣುವ ಈ ಒಂದು ದೇವಸ್ಥಾನದ ಸುತ್ತಲೂ ಇರುವ ಗೋಡೆಯನ್ನು ನೋಡಿ.
ಹೊಯ್ಸಳ ಹಾಗೂ ವಿಜಯನಗರ ಅರಸರ ಆಳ್ವಿಕೆಯಲ್ಲಿ ಕಾಲದಲ್ಲಿ ಕೆತ್ತಿರುವಂತಹ ವಾಸ್ತುಶಿಲ್ಪ ಅಂತ ಹೇಳ್ಬೋದು ನೋಡಿ. ನಿಮಗೆ ಈ ಒಂದು ದೇವಸ್ಥಾನದ ಮುಂಭಾಗದಿಂದ ಸುತ್ತಲೂ ಒಂದು ಒಂದು ವ್ಯೂ ಕಾಣ.
ಹದಿನಾಲ್ಕನೇ ಶತಮಾನದಲ್ಲಿ ವಿಜಯನಗರ ಸಾಮ್ರಾಜ್ಯದವರು ಈ ಒಂದು ದೇವಸ್ಥಾನವನ್ನು ನವೀಕರಿಸಲಾಯಿತು ಅಂತ ಹೇಳ್ಬೋದು. ಈಗ ನಾವು ಆ ಒಂದು ದೇವಸ್ಥಾನದ ಒಳಗಡೆ ಅಂದರೆ ಎಂಟ್ರೆನ್ಸ್ ಮುಂಭಾಗದಲ್ಲಿ ಹೋಗ್ತಾ ಇದ್ದೇವೆ. ಈ ಒಂದು ದೇವಸ್ಥಾನದ ಮುಂಭಾಗದಲ್ಲಿ ಕಾಶಿಯಿಂದ ತಂದಿರುವಂತಹ ಒಂದು ಲಿಂಗಗಳನ್ನು ಒಂದು ನೋಡ್ಬೋದು.
ನೋಡಿ, ಮೊದಲನೇದಾಗಿ ಎಂಟ್ರೆನ್ಸ್ಗೆ ಈ ರೀತಿ ಒಂದು
ಈ ಒಂದು ದೇವಸ್ಥಾನದ ಮುಂಭಾಗದಲ್ಲಿ ಆ ಸೈಡ್ ಮತ್ತೆ ಇನ್ನೊಂದು ಸೈಡ್.
ಶಿವನ ಮುಖ ನೀವು ನೋಡ್ತಾ ಇರ್ಬೋದು. ಈ ಒಂದು ಬೆಟ್ಟದ ಮೇಲೆ ಈ ರೀತಿ ಒಂದು ದೇವಸ್ಥಾನ ಇದೆ. ಹ್ಞೂ
ಇದು ಜಟಂಗಿ ರಾಮೇಶ್ವರ, ವೀರಭದ್ರರು, ಇದು ಸೂರ್ಯನಾರಾಯಣ, ಇದು ಕಾಲಭೈರವ, ಸಪ್ತಮಾತೃಕೆಯರು, ವೀರಭದ್ರರು, ಚಾಮುಂಡೇಶ್ವರಿ, ಆಮೇಲೆ
ಹಾಂ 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 ಸೀತಮ್ಮ ದೋಣಿ. ಹ್ಞೂ ಹ್ಞೂ ಮತ್ತು ಯಾವ್ಯಾವ ಇದೆಲ್ಲ ದೋಣಿ?
ಆ ಕಡೆ ಕಮದ ದೋಣಿ ಅಂತ ಆ ಕಡೆ ಸೈಡಿಗೆ.
ಹಾಂ ಹಾಂ ಹಾಂ. ಅಷ್ಟು ಈ ದೇವಸ್ಥಾನ ಇಲ್ಲಿ ಗುಡ್ಡದ ಮೇಲೆ ಕಟ್ಬೇಕಂದ್ರೆ ದೇವಸ್ಥಾನ ಏನಾದರೂ ಒಂದು ಇತಿಹಾಸ ಇದ್ದೇ ಇರುತ್ತೆ, ಇಲ್ಲಾಂದರೆ ಅಷ್ಟು ಈಜಿ.
ಮೊದಲನೇ ಕಾಲ ಇರ್ತೈತೆ. ಅಶೋಕ ಶಿಲಾಶಾಸನ
ಅಶೋಕ್ ಶಿಲಾಶಾಸನ ಇದೆ. ಹ್ಞೂ ಹ್ಞೂ
ಅವೆಲ್ಲ ಇಲ್ಲಿ ಇದು ಆಗಿರೋದು.
ಹ್ಞೂ ಹ್ಞೂ ಈಗ ನಾವು ಸೀತಮ್ಮ ಕೊಳ ಹತ್ರ ಹೋಗ್ತಾ ಇದೀವಲ್ಲ ರೀ. ನೀರು ನೋಡಿರಿ.
ಇನ್ನೂ ಈಗ ಕಮ್ಮಿ ಆಗಿದಾವೆ, ಮೊದ್ಲು ಮ್ಯಾಲೆ ಬಂದಿದ್ದು ನೀರೆಲ್ಲ.
ಹಾಂ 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 ಹಾಂ. ಅವಾ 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 ನೀರಿನ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ ಇಲ್ಲಿ.
ಹಾಂ, ಕೆಳಗಡೆ ಬೋರ್ ನೀರು ಪೈಪ್ ಲೈನ್ ಮಾಡಿಸಿದ್ವಿ.
ಹ್ಞೂ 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 ಹ್ಞೂ
ಅಲ್ಲಿ ಮೋಟ್ರ್ ಚಾಲು ಮಾಡಿದೆ, ಇಲ್ಲಿ ಬಂದು ಸಿಂಟ್ಯಾಕ್ಸ್ ಎಲ್ಲ ತುಂಬ್ಕೊಂಬಿಡ್ತೀವಿ.
ಓಹೋ ಹೋ. ಮತ್ತೆ ಇಲ್ಲೇನೋ ಒಂದು ಕೊಳದ ಹತ್ರ ಹೆಜ್ಜೆಗಳಿದಾವೆ ಅಂತ ಹೇಳಿದ್ರಲ್ಲ, ಅಂದರೆ ಎದುರು ಹೆಜ್ಜೆ ಅವು?
ಹಾಂ, ಅಲ್ಲಿ ಮುಂದೆ ಪಾದಗಳು
ಹ್ಞೂ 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 ಆ ಜಟಾಯುವಿನ ಒಂದು ಪಾದಗಳಿದಾವೆ ಅಂತ ಕೇಳಿದೆ.
ಅದೇ ಇಲ್ಲೇ ಇರೋವು.
ಹ್ಞೂ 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 ಎಲ್ಲಿದ್ದಾವೆ? ಓಹೋ, ರೈಟ್ ರೈಟ್. ಸೀತಮ್ಮನ ಪಾದ ಪಾದಗಳ ಏನು? ಹ್ಞೂ ಸೀತ.
ಸೀತಮ್ಮ ದೋಣಿ ಅಂತ
ಹಾಂ ಹಾಂ. ಎಷ್ಟು ದೋಣಿಗಳಿದಾವ್ರಿ ಇಲ್ಲಿ ಟೋಟ್ಲು?
ಟೋಟ್ಲು ಇಲ್ಲಿ ಎರಡು ದೋಣಿ ಅದು.
ಹಾಂ ಹಾಂ ಹ್ಞೂ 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 ಇದು ಇನ್ನೂ ಕೆಳಗಡೆ ಇಳಿಬೇಕು ನಾವು.
ಹಾಂ, ಇದೆ ಇಲ್ಲೇ ಸ್ವಲ್ಪ ಅಷ್ಟೊಂದು ಇದೇನಿಲ್ಲ.
ಹ್ಞೂ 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 ಅಂದರೆ ನಮಗೆ ಇಲ್ಲಿ ವರ್ಷ ಪೂರ್ತಿ ನೀರು ಇರ್ತಾವೆ, ಬೇಸಿಗೆಗಾಲದಾಗ ಇರ್ತಾವೆ
ಹ್ಞೂ ಹ್ಞೂ ಬೋರ್ ನೀರು ನಮಗೆಲ್ಲ
ಅಲ್ಲ ಇಲ್ಲಿ ಮೇಲೆ ದೋಣ್ಯಾಗ?
ದೋಣಿಯಾಗ ಇರ್ತಾವೆ, ಸ್ವಲ್ಪ ಸ್ವಲ್ಪ ಇರ್ತಾವೆ.
ಹ್ಞೂ ಹ್ಞೂ
ಅಷ್ಟೊಂದಿರಲ್ಲ. ಮಳೆ ಬಂತಂದ್ರೆ ಯಾವಾಗಲೂ ನೀರು.
ಹಾಂ ಹಾಂ ನಿಮ್ಮ ಮಳೆಗಾಲದಲ್ಲಿ ಇಲ್ಲಿ ಬರೋದು ಸ್ವಲ್ಪ ಕಷ್ಟ ಆಗುತ್ತೆ. ನಿಮಗೆಲ್ಲ ಅಭ್ಯಾಸ ಆಗ್ಬಿಟ್ಟಿದೆಲ್ಲ ಇಲ್ಲಿ ಹತ್ತಾಗೆ ಹತ್ತಿ.
ಏ ನಮಗೆಲ್ಲ
ಎಕ್ದಮ್ ಡೌನ್ ಇದೆಯಲ್ಲ.
ಇದು ಮೊದಲು ಪೈಪ್ ಹಾಕಿದ್ದಿಲ್ಲ, ಯಾರೋ ಹುಡುಗರು ಇಬ್ಬರು ಹೋಗ್ತಾರ ಅಂತ ಪೈಪ್ ಹಾಕಿದ್ರು.
ಹಾಂ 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 ಬೇಷಿ ಚೆನ್ನಾಗಿ ಮಾಡಿರಿ. ಇಲ್ಲಾಂದರೆ ನಮ್ಮಂಥವ್ರಿಗೆಲ್ಲ ಕಷ್ಟ ಆಗ್ಬಿಡೋದು ಹೊಸ್ದಾಗಿ ಬರೋರಿಗೆ. ಓಹೋ ಹೋ, ಕಮಲ ಇದೆ ನೋಡ್ರಿ. ಬಾ ಬಾ ಬಾ, ಇದೆಲ್ಲ ಪ್ರಕೃತಿ ವಿಸ್ಮಯ ಅನ್ಬೋದಲ್ಲ.
ಮೊದಲು ಯೂಸ್ ಮಾಡ್ತಿದ್ವಿ ನೀರು.
ಅಂದರೆ
ಎನಿ ಟೈಮ್ ತಣ್ಣಗೆ ಐಸ್ ಫ್ರಿಜ್ನಾಗ ಹೆಂಗೆ ನೀರು ಇರ್ತಾವ ಆ ಟೈಪ್ ಇರ್ತಿದ್ವಿ ಇವೆಲ್ಲ ನೀರು.
ಹಾಂ ಹಾಂ ಹೋ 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 ಹಾಂ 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 ಯೂಸ್ ಮಾಡಲ್ಲ.
ಇವಾಗ ಯೂಸ್ ಮಾಡಲ್ಲಲ್ಲ, ಹಂಗಾಗಿ ಇದಾಗಿದೆ. ಹ್ಞೂ ಮೊದಲು ಇವನ್ನೇ ಕುಡಿಯೋಕೆ ಎಲ್ಲವಕ್ಕೂ ಇವನ್ನೇ ಬಳಸ್ತಿದ್ವಿ ಅವಾಗ.
ಓಕೆ ಓಕೆ. ಹಾಂ ಹಾಂ ಅಲ್ಲ, ಇದು ನಿಮಗೆ ಹೆಂಗೆ ಕಂಡು ಹಿಡಿದಿರ್ಬೋದು ಅಂತ. ಅಲ್ಲಿ ಮೇಲೆ ಇದೆ ಗುಡ್ಡ, ಇದು ನೀವು
ಹ್ಞೂ ಇದು ಮಳೆ ಬಂದು ನೀರೆಲ್ಲ ಇದ್ರಾಗ ಬರ್ತಾವ,
ಹಾಂ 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 ಕರೆಕ್ಟ್ ಕರೆಕ್ಟ್.
ಹಂಗಾಗಿ ಇದೆಲ್ಲ ಸ್ಟಾಕ್ ಆಗ್ತಾವ ನೀರು.
ಹ್ಞೂ ಹ್ಞೂ ಹ್ಞೂ
ಈ ನೀರು ಯಾವಂಗೆ ಎನಿ ಟೈಮ್ ಬಂದರೆ ಮುಟ್ಟಿದ್ರೆ ತಣ್ಣಗೆ ಐಸ್.
ಹ್ಞೂ ನಾವೇನಿದು ಗ್ರಿಪ್ ಹಿಡ್ಕೊಂಡೇ ಹತ್ಬೇಕು ಹೊಸ್ದಾಗಿ ಬರೋರು. ಇಲ್ಲ, ಇದೊಂದು ಹಾಕಿ ಚೆನ್ನಾಗಿ ಮಾಡಿದ್ರು. ಇಲ್ಲಾಂದರೆ
ಇಲ್ಲಿ ಉಗಾದಿ ಜಾಸ್ತಿ ಜನ.
ಯುಗಾದಿಗೆ ಜಾಸ್ತಿ ಜನ. ಇನ್ನೇನು ಬಂತಲ್ಲ ಮುಂದಿನ ತಿಂಗಳೇ ಯುಗಾದಿ.
ಹ್ಞೂ ಜಾತ್ರೆ ಆಗ್ತದೆ ಇಲ್ಲಿ.
ಹಾಂ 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 ಹಾಂ
ಕೆಳಗಡೆ ಪರಮೇಶ್ವರಪ್ಪ ಮಠ ಐತಲ್ಲ, ಅಲ್ಲಿ ತೇರು ಆಗ್ತದೆ.
ಹಾಂ ಹಾಂ ಹ್ಞೂ ಹ್ಞೂ
ಇಲ್ಲಿ ಮೂರು ದಿನ ಫುಲ್ಲು ರಶ್ಶಿಂಗ್ ಖಾಲಿ ಕಂಗಿರೋದು.
ಜಟಾಯು ಹಾಗೂ ರಾವಣನ ನಡುವೆ ಹೋರಾಟ ಆದಾಗ, ಯುದ್ಧ ಆದಾಗ ಜಟಾಯುವಿನ ರೆಕ್ಕೆಯನ್ನು ರಾವಣ ಕತ್ತರಿಸ್ತಾನೆ. ಕತ್ತರಿಸಿದ ಮೇಲೆ ಆ ಒಂದು ಜಟಾಯು ಒಂದು ಬೆಟ್ಟದ ಮೇಲೆ ಬೀಳುತ್ತೆ. ಆ ಬೆಟ್ಟ ಯಾವುದಪ್ಪ ಅಂದರೆ ಅಲ್ಲಿ ಕಾಣಿಸುತ್ತಲ್ಲ ಆ ಬೆಟ್ಟನೇ, ಆ ಬೆಟ್ಟದ ಮೇಲೆ ಬೀಳುತ್ತೆ. ಇವಾಗ ಈವ್ನಿಂಗ್ ಸಿಕ್ಸ್ ಓ ಕ್ಲಾಕ್ ಆಗಿದೆ. ನಾನು ಬರೋದು ಸ್ವಲ್ಪ ಲೇಟ್ ಆಯಿತು. ಇವಾಗ ನೀವು ಗುಡಿದು ಡೀಟೇಲ್ಸ್ ಎಲ್ಲ ನೋಡಿದ್ರಿ, ಜಟಂಗಿ ರಾಮೇಶ್ವರ ದೇವಸ್ಥಾನವನ್ನು ನೋಡಿದ್ರಿ. ಮತ್ತು ಆ ಒಂದು ಬೆಟ್ಟಕ್ಕೆ ನಾನು ಹೋಗಲ್ಲ, ನನ್ನ ಡ್ರೋನ್ ಹೋಗುತ್ತೆ. ಆ ವ್ಯೂನ ತೋರಿಸ್ತೀನಿ ನೋಡಿ ಯಾವ ರೀತಿ ಇದೆ ಅಂತ.